ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಆನಂದ್ ಆಗಸ್ಟ್ ಹದಿನಾರರಂದು ಸುಳ್ಯ ತಾಲೂಕು ಪಂಚಾಯತ್ನಲ್ಲಿ ಪ್ರಗತಿ ಪರಿಶೀಲನೆ ಸಭೆ ನಡೆಸಿದರು. ಅಭಿವೃದ್ಧಿ ಕೆಲಸಗಳ ಗುರಿ ಸಾಧಿಸದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಬೆವರಿಳಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಲು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗೆ ಸೂಚಿಸಿದ ಘಟನೆ ವರದಿಯಾಗಿದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯ ಸ್ವಚ್ಛ ಭಾರತ್ ಮಿಷನ್, ವಸತಿ ಯೋಜನೆಯ ಪ್ರಗತಿ, ಅಮೃತ ಗ್ರಾಮ ಪಂಚಾಯತ್, ಜಲಜೀವನ್ ಮಿಷನ್ ಕಾಮಗಾರಿ ಕುರಿತು ತೆರಿಗೆ ವಸೂಲಾತಿ ಪ್ರಗತಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಸಂಬಂಧಪಟ್ಟು ಇತರ ವಿಷಯಗಳ ಪ್ರಗತಿ ಪರಿಶೀಲನೆ ನಡೆಸಿದರು. ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗದ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ರುಕ್ಕು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇದು ಆರ್ಥಿಕ ವರ್ಷ ಸ್ಟಾರ್ಟ್ ಆಗಿ ಯಾವಾಗ ಸ್ಟಾರ್ಟ್ ಆಗಿತ್ತು?
ಸರ್, ಒಂದು ಮಾನವ ದಿನಗಳ ಸಿಬ್ಬಂದಿಯೇ ಕಡಿಮೆ ಇರುವುದು ಸರ್. ಅಲ್ಲಿ ಸಮುದಾಯ ಆಧಾರಿತ ಕಾಮಗಾರಿ ಸ್ಟಾರ್ಟ್ ಮಾಡಿ ಮೆಟೀರಿಯಲ್ ಓರಿಯೆಂಟೆಡ್ ಇರುತ್ತೆ ಸರ್.
ಯಾರು ರಿವ್ಯೂ ಮಾಡ್ತಾ ಇದ್ದಾರೆ ಇದು?
ಅವರೇ ಟಾರ್ಗೆಟ್ ಕೊಟ್ಟು, ಅವರೇ ಯೋಜನೆ ಮಾಡಿ, ಅವರೇ
ಇಲ್ಲ, ಏನು ರೆಗ್ಯುಲರ್ ರಿವ್ಯೂ ಆಗ್ತಾ ಇದೆ ಇಲ್ವಾ? ತಾಲೂಕು ಮಟ್ಟದಲ್ಲಿ ರಿವ್ಯೂ ಮಾಡಿಸ್ತಾ ಇದ್ದಾರೆ ಇಲ್ವಾ?
ರಿವ್ಯೂ ಮಾಡ್ತಾ ಇದ್ದಾರೆ.
ಏನ್ ರಿವ್ಯೂ ಮಾಡಿಸ್ತಾ ಇದ್ದಾರೆ? ಎಷ್ಟು ಕಾಮಗಾರಿ ಇದೆ ಅಂತ ಗೊತ್ತಿಲ್ಲ, ಎಷ್ಟು ಪ್ರಗತಿನಲ್ಲಿ ಇದೆ, ಎಷ್ಟು ಮುಕ್ತಾಯ ಆಗಿದೆ, ಎಷ್ಟು ಸಮುದಾಯ ಆಧಾರಿತ ಕಾಮಗಾರಿ, ಎಷ್ಟು ವೈಯಕ್ತಿಕ ಕಾಮಗಾರಿ, ಇಷ್ಟು ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ ಅಂದ್ರೆ ಏನು? What is that? Interest ಇಲ್ಲ ಕೆಲಸ ಮಾಡಲಿಕ್ಕೆ. ಇಂಟ್ರೆಸ್ಟ್ ಜೊತೆಗೆ ಮಾಡಬೇಕಲ್ಲ ನೀವು. ಇಲ್ಲಿ ಯಾರು ಬಂದು ಪಂಚಾಯತಿಗೆ ನಮಗೆ ಕೆಲಸ ಕೊಟ್ಟಿಲ್ಲ ಅಂತ ಹೇಳಿ ಗಲಾಟೆ ಮಾಡುವಂಥವ್ರು ಯಾರು ಇರಲ್ಲ. ನಾವೇ ಖುದ್ದು ಪ್ರತಿ ಮನೆಗೆ ಹೋಗಿ ಬೇಡಿಕೆಗಳನ್ನು ತಗೊಂಡು, ಮತ್ತೆ ಅಲ್ಲಿ ಸಮುದಾಯ ಆಧಾರಿತ ಕಾಮಗಾರಿ ಏನು ಬೇಡಿಕೆ ಅಂತ ತಗೊಂಡು, ಅದು ಕೂಡ ಸಿಕ್ಸ್ಟಿ ಫಾರ್ಟಿ ಮಟೀರಿಯಲ್ ರೇಷಿಯೋದಲ್ಲಿ ಮೇಂಟೈನ್ ಮಾಡಬೇಕಂತ ಷರತ್ತುಗಳು ಕೊಟ್ಟು ನೀವು ಆಕ್ಷನ್ ಪ್ಲಾನ್ ಸಬ್ಮಿಟ್ ಮಾಡ್ತಾರೆ, ಅಪ್ರೂವಲ್ ಆಗಿರ್ತದೆ. ಇದೆಲ್ಲ ಆಕ್ಷನ್ ಪ್ಲಾನ್ ಪೀರಿಯಡ್ನಲ್ಲಿ ಚರ್ಚೆ ಆಗಿ ಅಪ್ರೂವ್ ಆಗಿರ್ತದಲ್ಲ. ಅಪ್ರೂವ್ ಆದ ನಂತರ ಕಾಮಗಾರಿನ ಅನುಷ್ಠಾನ ಮಾಡಲಿಕ್ಕೆ ಏನು ತೊಂದರೆ ಇದೆ ಅನ್ನೋದನ್ನು ನೀವು ನೋಡ್ಬೇಕಿಲ್ವೋ? ಇದೇನು ನಾವು ಐದು ವರ್ಷಕ್ಕೆ ಪ್ಲಾನ್ ಮಾಡ್ತಾ ಇಲ್ಲ ಅಲ್ಲ, ಈ ವರ್ಷಕ್ಕೆ ತಾನೇ ಪ್ಲಾನ್ ಮಾಡಿದ್ದು. ಮೊನ್ನೆ ತಾನೇ ಆಕ್ಷನ್ ಪ್ಲಾನ್ ಅಪ್ರೂವ್ ಆಗಿದೆ. ಆ ಕಾಮಗಾರಿಗಳನ್ನು ಈಗ ಮಾ- ಈಗ ಮಾರ್ಚ್ ಇಂದ ಇದೆ, ಮಾರ್ಚ್ ಇಂದ ಮಾಡಬೇಕು. ಫಸ್ಟ್ ಏಪ್ರಿಲ್ ಏಪ್ರಿಲ್ ಆಯ್ತು, ಮೇ ಆಯ್ತು, ಜೂನ್ ಆಯ್ತು, ಮೂರು ತಿಂಗಳು ಮೂರು ತಿಂಗಳಲ್ಲಿ ಏನು ಮಾಡಲಿಲ್ಲ ಅಲ್ಲ. ಅದಾದ್ಮೇಲೆ ತಾನೇ ಮಳೆ ಶುರುವಾಗಿದ್ದು.
ಸರ್, ಈಗ
ಏಪ್ರಿಲ್ ಮಳೆ ಇತ್ತು ಇಲ್ಲ?
ಸರ್, ಈಗ ಫಲಾನುಭವಿಗಳು ಒಪ್ಪಿಕೊಂಡಿದ್ದಾರೆ ಸರ್, ಮಾಡ್ತೇವೆ ಅಂತ.
ಇಲ್ಲ, ಫಲಾನುಭವಿ
ಅವರು ಹೇಳಿದ ಹಾಗೆ ಸರ್, ಅದು ನಮ್ಮ ಹತ್ರ ಇರೋದು ರೈತರುಗಳೇ
ಇಲ್ಲ, ಅವ್ರಿಗೆ ಏನ್ ತೊಂದರೆ ಅಂತ ಅವ್ರಿಗೆ ಹೋಗಿ ಮಾತಾಡ್ಬೇಕಲ್ಲ, ಯಾಕೆ ಸ್ಟಾರ್ಟ್ ಮಾಡ್ಕೊಟ್ಟಿಲ್ಲ? ಆಯ್ತು, ಫಲಾನುಭವಿಗೆ ಆಧಾರಿತ ಕಾಮಗಾರಿ ಆಯ್ತು. ಈ ಸಮುದಾಯ ಆಧಾರಿತ ಕಮ್ಯುನಿಟಿ ವರ್ಕ್ಸ್ ಏನೇನು ತಗೊಂಡಿದ್ದೀರಾ?
ಇದರಲ್ಲಿ ಶಾಲಾ ಕಾಂಪೌಂಡ್ ಇದೆ ಸರ್.
ಶಾಲಾ ಕಾಂಪೌಂಡ್ ಸ್ಟಾರ್ಟ್ ಮಾಡಿದ್ರೆ ಕಟ್ಟಲಿಕ್ಕೆ ಯಾಕೆ? ಎಂ ಐ ಎಸ್ ಅವ್ರಿಗೆ ಅಷ್ಟೇ, ಅವ್ರಿಗೆ ಎನ್ ಆರ್ ಐ ಸೀಮಿತ ಅಂತ ಹೇಳಿ ನೀವು ಬಿಟ್ಬಿಡ್ಬಾರ್ದು. ಎಲ್ಲ ಪಂಚಾಯತ್ ಆಡಳಿತ ಅಧಿಕಾರಿ ಆಗಿರುವಂತ, you are the panchayat administrative head of the panchayat. ನಿಮಗೆ ಸಂಪೂರ್ಣ ಕಂಟ್ರೋಲ್ ಉಂಟು. ಯಾವ ಕಾಮಗಾರಿ ಎಲ್ಲಿ ನಡೀತಾ ಇದೆ ಅಂತ ಗೊತ್ತಿರಬೇಕು. ಯಾವ ಕಾಮಗಾರಿ ಆಕ್ಷನ್ ಪ್ಲಾನ್ ಅಲ್ಲಿ ಅಪ್ರೂವ್ ಆಗಿದೆ, ಯಾಕೆ ಆ ಕಾಮಗಾರಿ ಇನ್ನೂ ಫೀಲ್ಡ್ ಅಲ್ಲಿ ಪ್ರಾರಂಭ ಆಗಲಿಲ್ಲ ಅನ್ನೋದು ಗೊತ್ತಿರಬೇಕು. ಆಗಬೇಕು. ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಇದು ಈ ಹಿಂದೆ ಈ ಮೆಟೀರಿಯಲ್ ಬಿಲ್ ಲಾಗ್ ಓಪನ್ ಮಾಡಿ ಕೊಡ್ಲಿಕ್ಕೆ ಎರಡು ತಿಂಗಳು, ಮೂರು ತಿಂಗಳಿಗೆ ಟೈಮ್ ಆಗ್ತಾ ಇತ್ತು ಅಂತ ಹೇಳ್ಬಿಟ್ಟು ಈಗ ಟೂ ಮಂತ್ಸ್ ಒಂದು ಸೈಕಲ್ ಮಾಡಿ file verification, twenty two point check list ಇದೆಯಲ್ವೋ? Twenty two point check list ನಿಮ್ಮ ಫೈಲ್ನಲ್ಲಿ ಆ ಇಪ್ಪತ್ತೆರಡು ದಾಖಲೆಗಳು ಏನೇನಿರಬೇಕಂತ ಪಟ್ಟಿ ಆ ಫೈಲ್ನಲ್ಲೇನೆ ಪ್ರಿಂಟ್ ಆಗಿರುತ್ತೆ. ಅದರ ಪ್ರಕಾರ ಫೈಲಲ್ಲಿ ಮೇಂಟೆನೆನ್ಸ್ ಆಗಿರಬೇಕು. Hundred percent verification, material bills ಸಂಬಂಧಪಟ್ಟಾಗ hundred percent verification by A Ds and E Os ಅಂತ ಇರುವಂಥದ್ದು. ವೆರಿಫಿಕೇಶನ್ ಮಾಡಿ ಗೂಗಲ್ ಫಾರ್ಮ್ಸ್ ಸಬ್ಮಿಟ್ ಮಾಡಿದ ನಂತರ ನಮ್ಮ ಜಿಲ್ಲಾ ಮಟ್ಟದಲ್ಲಿಂದ ಕೆಲವು ಪರ್ಸೆಂಟೇಜ್ ವೆರಿಫಿಕೇಶನ್, ಕೌಂಟರ್ ಚೆಕಿಂಗ್ ಇರುವಂಥದ್ದು. ಫೈಲನ್ನು ಸರಿಯಾಗಿ ಮೇಂಟೈನ್ ಮಾಡಲಿಲ್ಲ, ಫ್ರೀ ಸ್ಟೈಲ್ ಫೋಟೋಸ್ ತಗೊಂಡು ಇಟ್ಕೊಂಡಿಲ್ಲ, ಎನ್ ಎಂ ಆರ್ ಇಲ್ಲ, ಎಸ್ಟಿಮೇಟ್ ಕಾಪಿ ಇಲ್ಲ, ಫಾರ್ಮ್ ಸಿಕ್ಸೇ ಇಲ್ಲ, ಇಂಥದ್ದೆಲ್ಲ ಇದ್ರೆ who is responsible for that? ನೀವು ಅನ್ಕೊಂಡ್ಬಿಟ್ಟಿದ್ದೀರಾ ನಿಮ್ಮ ಡಿ ಒ ಇದಕ್ಕೆಲ್ಲ ರೆಸ್ಪಾನ್ಸಿಬಲ್ ಅಂತ. D O is not, you are responsible. ಯಾರು ಜವಾಬ್ದಾರಿ ಇದು? ಮೆಟೀರಿಯಲ್ ಪೇಮೆಂಟ್ ಆಗಿಲ್ಲ, who is responsible for this? File maintenance ಯಾರು ರೆಸ್ಪಾನ್ಸಿಬಿಲಿಟಿ ಅಂತ ಅನ್ಕೊಂಡಿದ್ದೀರಾ ನೀವು? ಡೇಟಾ ಎಂಟ್ರಿ ಆಪರೇಟರ್ ನಿಮ್ದ? Total seventy eight works to be completed ಇದೆ. ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಬಿಟ್ಬಿಡಿ, ಉಳಿದಂತ ಅಂದ್ರೆ ಈಗ ಐದು ಪರ್ಸೆಂಟ್ಗೋಸ್ಕರ ಈಗ ಯಾರು ಒಬ್ಬರು ಕೂಡ ಮಾಡಿಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನೀವು ಏನು ಇದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಂಡಿಲ್ಲ ಅಂತ. ಹೌದು ತಾನೇ ಇಲ್ವಾ? ಹೌದಾ ಇಲ್ವಾ? ಇದಕ್ಕೆ ಒಂದು ವೇಳೆ ತುಂಬಾ ನಾವು ಪ್ರಚಾರ ಕೊಟ್ಟು ಇದರಲ್ಲಿ ಇರುವಂತ ಬೆನಿಫಿಟ್ ಅನ್ನು ಹೇಳಿ ಮಾಡಿ, ಅವರು ಏನಾದ್ರು ಟ್ಯಾಕ್ಸ್ ರೆಗ್ಯುಲರ್ ಆಗಿ ಟ್ಯಾಕ್ಸ್ ತುಂಬ್ತಾ ಇದ್ದಾರಪ್ಪ ಇವರು, ಪ್ರತಿ ವರ್ಷನೂ ಪ್ರಥಮ ಫಸ್ಟ್ ಕ್ವಾರ್ಟರ್ ನಲ್ಲಿ ಟ್ಯಾಕ್ಸ್ ತುಂಬ್ತಾ ಇರುವಂತವ್ರಿಗೆ ಕರೆದು ಅವರಿಗೆ ಒಂದು ಪಂಚಾಯತ್ ಒಂದು ಸನ್ಮಾನ ಮಾಡಿಸಿದ್ರೆ ಅವರು regular tax payer of our ಗ್ರಾಮ ಪಂಚಾಯತ್, ಇವರಿಗೆ ಗೌರವ ಸಲ್ಲಿಸ್ತೇವೆ ಅಂತ ಹೇಳ್ಬಿಟ್ಟು ಏನಾದ್ರು ಅವ್ರಿಗೆ ಏನಾದ್ರು ಬಿಟ್ಟಿದ್ದಾರೆ? ಯಾಕೆ ಮಾಡಬಾರ್ದು? Tax collection is the fundamental duty of any local government. ಸಂಪೂರ್ಣ ಪ್ರಾಧಿಕಾರ, ಸಾಂವಿಧಾನಿಕ ಹಕ್ಕು.
ಟ್ಯಾಕ್ಸ್ ಕಲೆಕ್ಷನ್ ಅನ್ನುವಂಥದ್ದು ನಮ್ಮ ಲೋಕಲ್ ಗವರ್ಮೆಂಟ್ಗೆ ಇರುವಂತಹ ಡೆಫಿನಿಷನ್. ಎಲ್ಲ ಟೆಂಡರ್ ಆಗುವಾಗೆ ಗ್ರಾಮ ಪಂಚಾಯತ್ ಟೆಂಡರ್ ಮಾಡಿರ್ತೀರಿ, ಕಾಮಗಾರಿ ಮಾಡ್ತಾ ಇರ್ತೀರಾ, ತಾಲೂಕು ಪಂಚಾಯತ್ ಟೆಂಡರ್ ಆಗಿರ್ತಾರೆ, ಕಾಮಗಾರಿ ಮಾಡ್ತೀರಾ. ಆಗಿನ ಟೈಮಲ್ಲಿ ಎಷ್ಟು ಏರಿಯಾ ಕವರ್ ಆಗಬೇಕು ಅಂತ ಡಿ ಪಿ ಅಲ್ಲಿ ಬಂದು ಟೆಂಡರ್ ಆಗಿರ್ತದೋ ಆ ವರ್ಕ್ ಆ ಟೆಂಡರ್ ಪ್ರಕಾರ ಎಕ್ಸಿಕ್ಯೂಟ್ ಆಗಿದೆ ಅಂತ ನೀವು ಎನ್ಶೂರ್ ಮಾಡಬೇಕು. ಅರ್ಥ ಆಗಿದೆ? ಅದನ್ನು ಮಾಡಿಕೊಂಡು ಆಯಾ ಹಂತದಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ ಅಲ್ಲಲ್ಲೇ ಅದನ್ನು ಅಡ್ರೆಸ್ ಮಾಡಿಕೊಂಡು ಕೊನೆಗೆ ಬಂದು ಹ್ಯಾಂಡ್ ಓವರ್ ತಗೊಳ್ಳುವಂತ ಪ್ರಕ್ರಿಯೆಗೆ ಬರಬೇಕು. ಎಲ್ಲ ನೀವು ನಿಮ್ಮ ಪಂಚಾಯತ್ಲಿ ಆಗ್ತಾ ಇರುವಂತ ಕಾಮಗಾರಿ ಎಲ್ಲ ನೀವು ಏನು ಆ ಕಾಮಗಾರಿ ಆಗುವಾಗ ಏನು ಹೇಳಿದ್ರೆ ಕೇಳಿದ್ರೆ ಕೊನೆಗೆ ಅವರು ಅರ್ಜೆಂಟಲ್ಲೂ ಘೋಷಣೆ ಮಾಡ್ತೇವೆ, ಹ್ಯಾಂಡ್ ಓವರ್ ತಗೊಳ್ಳಿ ಅಂತ ಬಂದಾಗ ಇನ್ನೊಂದು ಐದು ಕಿಲೋಮೀಟರ್ ನಮಗೆ ಪೈಪ್ ಬೇಕು, ಇನ್ನೊಂದು ಎರಡು ಓ ಎಸ್ ಪಿ ಬೇಕಂತ ಕೇಳಿದ್ರೆ ಅಲ್ಲಿ ಆ ರೀತಿ ಯಾವ್ದಾದ್ರು ಸರ್ಕಾರಿ ಸ್ಕೀಮ್ ಸೇರಿಸಲಿಕ್ಕೆ ಅವಕಾಶ ಇರ್ತದ? ಎಲ್ಲ ಕಡೆಗೂ ಫಸ್ಟ್ ಆಫ್ ಆಲ್ ನಿಮ್ಮ ಗ್ರಾಮ ಪಂಚಾಯತ್ನಲ್ಲಿ ನಡೆಯುವಂತಹ ಕಾಮಗಾರಿದ್ದು ಡಿ ಪಿ ಆರ್ ಇದೆಯಾ? ಇದೆಯಲ್ವಾ? ಇರಬೇಕು. ಏನು ನೆಟ್ವರ್ಕ್, ಎಷ್ಟು ಓ ಎಚ್ ಪಿ, ಎಷ್ಟು ಸೋರ್ಸ್ ಪಾಯಿಂಟ್, ಎಷ್ಟು ಲೆಂತ್ ಪೈಪ್ ಲೈನ್, ಎಲ್ಲೆಲ್ಲಿ ಹೋಗ್ತದೆ, ಇದನ್ನು ಸಂಪೂರ್ಣ ಮ್ಯಾಪ್ ನಿಮ್ಮ ಕಡೆ ಇರಬೇಕು. ಇದೆಯಲ್ವಾ? ಎಲ್ಲಿ ಇದನ್ನ ನಾನು ನಿಮ್ಗೆ ಎಲ್ಲರಿಗೂ ಕೊಡಿಸ್ಲಿಕ್ಕೆ ಹೇಳಿಲ್ಲ, ಕೊಟ್ಟಿದಾರ?
ಇದೆ ಸರ್.
ಫಸ್ಟ್ ಕೊಟ್ಟಿರ್ಲಿಲ್ಲ. ಕೆಲವು ಜನರಿಗೆ ತಗೊಂಡಿರ್ತೀರ ನೀವು ಲೋಕಲ್ ಆಗಿ.
ಸರ್, ಇದ್ರ ಬಗ್ಗೆ ಕೆ ಜೆ ಇನ್ನೊಂದು ಹದಿನೈದು ದಿನ ಆಯ್ತು ಸರ್. ಶಾಸಕರ ಸಮ್ಮುಖದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಪಿ ಡಿ ಒ ಇಬ್ಬರನ್ನು ಕರೆಸ್ಬಿಟ್ಟು ಇಂಜಿನಿಯರ್ಸ್ ಅದ್ರ ಬಗ್ಗೆ ರಿವ್ಯೂ ಆಯ್ತು ಸರ್.
ವರ್ಕ್ ವೈಸ್ ಒಂದು ರಿವ್ಯೂ ಮಾಡಿ, ಇಂಡಿವಿಜುವಲ್ ವರ್ಕ್ ವೈಸ್ ಟೇಬಲ್ ಹಾಕೊಂಡು ಈ ವರ್ಕಿನಲ್ಲಿ ಎಷ್ಟು ಮನೆ ಕವರ್ ಆಗಿದೆ, ಎಷ್ಟು ಕವರ್ ಆಗಿದೆ, ಎಷ್ಟು ಓಎಸ್ ಆಗಬೇಕು, ಎಷ್ಟು ಸೋರ್ಸ್ ಆಗಬೇಕು, ಎಷ್ಟು ಎಲೆಕ್ಟ್ರಿಫಿಕೇಶನ್ ಆಗಬೇಕು, ಎಷ್ಟು ಪೆಂಡಿಂಗ್ ಇದೆ, ಮೆಸ್ಕಾಂ ಅನ್ನೋದು ಎಲ್ಲ ಕರೆಕ್ಟ್ ಜಡ್ಜ್ಮೆಂಟ್ ಅಂತ ಒಂದು ರಿವ್ಯೂ ಮಾಡಿ.
ಮಾಡ್ತೀವಿ ಸರ್. ಮಾಡ್ತೀನಿ ಸರ್. ಬೆಸ್ಕಾಂನವರು ಬಂದಿದ್ದು ಸರ್, ಮತ್ತೆ ನಮ್ಮ ಎ ಡಬ್ಲ್ಯೂ ಇಂಜಿನಿಯರ್ಸ್ ಮಾತಾಡಿದ್ರು ಸರ್. ಸ್ವಲ್ಪ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದೆ ಸರ್ ಅಂತ ಹೇಳಿದ್ದಾರೆ ಸರ್.
ಮೆಸ್ಕಾಂ ಅವರಿಗೆ ಮಾತಾಡ್ಕೊಂಡು ಎಲ್ಲಿ ಬೋರ್ವೆಲ್ ಹೊರಗಿಂದ ಎಲೆಕ್ಟ್ರಿಫಿಕೇಶನ್ ಆಗದೆ ಇರುವಂತದ್ದು ಎಷ್ಟು ಕಡೆ ಇದೆ?
ಮಾಡ್ಕೊಡ್ಲಿಕ್ಕೆ.
ಬೋರ್ವೆಲ್ ಆಗಿದೆ, ಇನ್ನೂ ಎಲೆಕ್ಟ್ರಿಫಿಕೇಶನ್ ಆಗಲಿಲ್ಲ. ಕೈ ನೋಡಿ.